Kodagu Dhwani digital media, ಇದು ಕೊಡಗಿನ ನಂಬರ್ 1 YouTube channel.
ಮಳೆಯ ಮುನ್ಸೂಚನೆ ಮುಂಜಾಗ್ರತಾ ಕ್ರಮವಾಗಿ ತಾಲೂಕು ಮಟ್ಟದ ಅಧಿಕಾರಿಗಳ ಸಭೆ ನಡೆಸಿದ ಶಾಸಕ ಪೊನ್ನಣ್ಣ. ಪೊನ್ನಂಪೇಟೆಯ ಸಾಮರ್ಥ್ಯ ಸೌಧದಲ್ಲಿ ಟಾಸ್ಕ್ ಫೋರ್ಸ್ ಸಭೆ ನಡೆಸಿದ ಶಾಸಕ ಪೊನ್ನಣ್ಣ ಎಲ್ಲಾ ತಾಲೂಕು ಮಟ್ಟದ ಅಧಿಕಾರಿಗಳು ಪರಸ್ಪರ ಹೊಂದಾಣಿಕೆಯ ಮೂಲಕ ಕೆಲಸ ನಿರ್ವಹಣೆಗೆ ಸೂಚನೆ. ವಿವಿಧ ಇಲಾಖೆಯ ಅಧಿಕಾರಿಗಳು ಮಳೆ ಹಾನಿ ಸಂದರ್ಭ ಕೈಗೊಂಡ ಕ್ರಮಗಳ ಬಗ್ಗೆ ಮಾಹಿತಿ ಸಂಗ್ರಹ. ಯಾವುದೇ ಕಾರಣಕ್ಕೂ ಪ್ರಾಣಹಾನಿ ಸಂಭವಿಸದಂತೆ ಎಚ್ಚರಿಕೆ ವಹಿಸಲು ನಿರ್ದೇಶನ. ಪರಿಹಾರ ಕ್ರಮಗಳನ್ನು ತಕ್ಷಣ ಕೈಗೊಳ್ಳಲು ತಾಲೂಕು ತಹಶೀಲ್ದಾರ್ಗಳಿಗೆ ಸೂಚನೆ. ಪರಿಹಾರ ನೀಡುವ ಸಂದರ್ಭದಲ್ಲಿ ಗರಿಷ್ಠ ಪ್ರಮಾಣದ ಹಣ ನೀಡಲು ಸೂಚನೆ. ಸರ್ಕಾರದಿಂದ ಬಿಡುಗಡೆ ಆಗಿರುವ ಅನುದಾನವನ್ನು ಸಮರ್ಪಕವಾಗಿ ಬಳಸುವಂತೆ ಆದೇಶ. ಚೆಸ್ಕಾಂ ಇಲಾಖೆಯ ಅಧಿಕಾರಿಗಳ ಹಾಗೂ ಸಿಬ್ಬಂದಿಗಳ ಕಾರ್ಯವನ್ನು ಮುಕ್ತ ಕಂಠದಿಂದ ಶ್ಲಾಘಿಸಿದ ಶಾಸಕರು. ಕಸ ಸಮಸ್ಯೆಗೆ ಪಿಡಿಒಗಳು ಅಗತ್ಯ ಕ್ರಮಗಳನ್ನು ಕೈಗೊಳ್ಳಬೇಕು. ರಸ್ತೆ ಬದಿಯಲ್ಲಿ ಕಸ ಬಿಸಾಡುವವರನ್ನು ಪತ್ತೆ ಮಾಡುವ ಮೂಲಕ ದಂಡ ವಿಧಿಸುವಂತೆ ಪಿಡಿಒಗಳಿಗೆ ಸೂಚನೆ. ತಾಲೂಕು ಪಂಚಾಯಿತಿ ಇಒ ಅಪ್ಪಣ್ಣ, ತಾಲೂಕು ತಹಶೀಲ್ದಾರ್ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು ಸಭೆಯಲ್ಲಿ ಪಾಲ್ಗೊಳ್ಳುವಿಕೆ. ಟಾಸ್ಕ್ ಫೋರ್ಸ್ ಸಭೆಯಲ್ಲಿ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ ಕಾಳಿಮಾಡ ಪ್ರಶಾಂತ್, ಗ್ರಾಮ ಪಂಚಾಯಿತಿ ಪಿಡಿಒಗಳ ಪಾಲ್ಗೊಳ್ಳುವಿಕೆ.
ಅದರಲ್ಲಿ ನಮ್ಮ ಪೊನ್ನಂಪೇಟೆ ಹೋಬಳಿಗೆ ಸಂಬಂಧಪಟ್ಟಂತೆ 15 ಮನೆಗಳು ಹಾನಿಯಾಗಿದೆ. ಅದರಲ್ಲಿ ಭಾಗಶಃ 12 ಮನೆ, 3 ಅಧಿಕವಾಗಿ ಹಾನಿಯಾಗಿತ್ತು. ಈ ಮೂರಕ್ಕೂ ಸಹ ಖುದ್ದಾಗಿ ನಾವು ನಮ್ಮ ಕಂದಾಯ ಸಿಬ್ಬಂದಿಗಳ ನಾವು ಭೇಟಿ ನೀಡಿದ್ವಿ. ಅವರಿಗೆ ಪರಿಹಾರ ಪರವಾಗಿ ಅವ್ರನ್ನ ರಾಜ್ಯ ಬಗ್ಗೆ ಕೇಳಿದಾಗ ಅವರು ಒಪ್ಪಿರಲಿಲ್ಲ. ಅವರು ಸಂಬಂಧಿತ ಮನೆಗೆ ಹೇಳಿರ್ತಾರೆ. ಸೊ ಅವರಿಗೆ ನಾವು ಸರ್ಕಾರದ ವತಿಯಿಂದ ಏನು ಕಿಟ್ ನಾವು ವಿತರಣೆ ಮಾಡಬೇಕು, ಆ ಫುಡ್ ಕಿಟ್ನ ಸಹ ವಿತರಣೆ ಮಾಡಿದ್ವಿ. ನಮ್ಮ ಪೇಪರ್ ಹಾಗೂ ಮತ್ತು ಇದನ್ನು ಮೀಡಿಯಾ ಮುಖಾಂತರ ಸಾರ್ವಜನಿಕರಿಗೆ ಕೊಟ್ಟಿದ್ದೀವಿ. ಅವ್ರು ಏನೇ ಈ ಥರ ಒಂದು ಹಾನಿ ಸಂಭವಿಸಿದ್ರೆ ಸರ್, ಅದು ಸ್ವಲ್ಪ ಲೊಕೇಶನ್ ಸಮೇತ ಕಳಿಸಿದ್ರೆ ನಮಗೆ ಕೂಡಲೇ ಅಲ್ಲಿ ಹೋಗಿ ರೀಚ್ ಆಗಕ್ಕೆ ಮತ್ತು ಅದನ್ನ ಪರಿಹಾರ ಹೋರಾಟಕ್ಕೆ ಏನು ಸಂಬಂಧಪಡಬೇಕು ಅದನ್ನ ಕ್ರಮ ವಹಿಸಿ ಸರ್. ಸೊ ಹಾಗೆ ನಮ್ಮ ತಾಲೂಕು ಮಟ್ಟದಲ್ಲಿ 4 ಹೋಬಳಿ ಬರುತ್ತೆ. 4 ಹೋಬಳಿಗೂ ಸಹ ನಾವು ಒಂದು ನೋಡಲ್ ಅಧಿಕಾರಿಗಳನ್ನ ಸನ್ಮಾನ್ಯ ಜಿಲ್ಲಾಧಿಕಾರಿಗಳ ವಿಕಾಸಗಳು BDMA meeting ಮುಖಾಂತರ ಅವ್ರನ್ನ ನಿಯೋಜನೆಗೊಳಿಸಿರ್ತೀವಿ. ಸೊ 4 ಜನ ಸಹ ತೇಜರಾಜರು, ನವೀನ್, ದೀನಾ ಹಾಗೂ ಸಿದ್ದರಾಜ್ ಇದ್ದಾರೆ. ಸೊ ಅವರು ಸಹ ಆಕ್ಟಿವ್ ಆಗಿ ಕೆಲಸ ಮಾಡ್ತಾರೆ ಸರ್. ತೇಜರಾಜ್ ಅವರು ಬಂದ್ಬಿಟ್ಟು ಸರ್ಕಾರಿ ಪ್ರಾಥಮಿಕ ಶಾಲೆ ಗೋಣಿಕೊಪ್ಪ ಪೊನ್ನಂಪೇಟೆ ಇಲ್ಲಿಗೆ ಒಂದು ಕಾಳಜಿ ಕೇಂದ್ರ ಓಪನ್ ಮಾಡಿ ಸರ್, ಅಲ್ಲಿಗೆ ನೋಡಲ್ ಆಫೀಸರ್ ಆಗಿರ್ತಾರೆ. ನವೀನ್ ರವರು ಬಂದ್ಬಿಟ್ಟು ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಸೂಳ್ಮುಳ್ಳು ಬಾಳೆಲೆ ಹೋಬಳಿ, ಇವರು ಇಲ್ಲಿ ಸಹ ಕಾಳಜಿ ಕೇಂದ್ರ ಆಗಿರ್ತಾರೆ. ಸೊ ಇವರೆಲ್ಲ ಖುದ್ದಾಗಿ ಒಂದು ಕಾಳಜಿ ಕೇಂದ್ರಕ್ಕೆ ಭೇಟಿ ನೀಡ್ತಾರೆ. ಹಾಗೆ ದಿನ ಇವರು ಬಂದ್ಬಿಟ್ಟು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಹೊಳೆಮಂಡೂರು, ಪ್ರತಾಕೇಶ್ವರಿ ಶಾಲೆ ಕುದುಕೇರಿ ಹಾಗೂ ಬಿರುನಾಣಿ ಮತ್ತು ತೇರಾಲು, ಈ ನಾಲ್ಕು ಸಹ ಅವರು ಖುದ್ದಾಗಿ ಭೇಟಿ ನೀಡ್ತಾರೆ ಮತ್ತು ಕಾಳಜಿ ಕೇಂದ್ರ ಭೇಟಿ ನೀಡ್ತಾರೆ ಸರ್. ನಮ್ಮಲ್ಲಿ ಈಗಾಗಲೇ ನಾವು ಫುಡ್ ಕಿಟ್ಸ್ ಮತ್ತು ಅವರಿಗೆ ಸಂಬಂಧಪಟ್ಟಂತೆ ಏನು ಹಾಸಿಗೆ ಇರ್ಬೋದು, ಈ ಸರ್ಕಾರದ ವತಿಯಿಂದ ಏನು ಒಂದು ನಿರ್ದೇಶನ ಇದೆ ಅದನ್ನು ನಮ್ಮ ಆಫೀಸಲ್ಲಿ ರೆಡಿ ಇದೆ ಸರ್ ಇವಾಗ. ಸೊ ಈ ಥರ ಸಂಭವಿಸಿದ ತಕ್ಷಣ ನಾವು ಸಂಬಂಧಪಟ್ಟ ನಮ್ಮ ಕಂದಾಯ ಇಲಾಖೆ ವ್ಯಾಪ್ತಿಯಿಂದ ನಾವು ಖುದ್ದಾಗಿ ಹೋಗಿ ಅವರಿಗೆ ಭೇಟಿ ಮಾಡಿ ಅವರಿಗೆ ಕಿಟ್ ಮತ್ತು ಸಂಬಂಧಪಟ್ಟಂತೆ ಏನಿದೆ ಸರ್ ವಿತರಣೆ ಮಾಡಿ ಸರ್. ಸಿದ್ದರಾಜು ಸಹಾಯಕ ಇಂಜಿನಿಯರು ಪೊನ್ನಂಪೇಟೆ, ಇವರು ಶೆಟ್ಟಿಗೆರೆ ಸಂಬಂಧಪಟ್ಟಂತೆ ಶ್ರೀಮಂಗಲಕ್ಕೆ ನೋಡಲ್ ಆಫೀಸರ್ ಆಗಿರ್ತಾರೆ ಸರ್. ಸೊ ಈ ಇಷ್ಟು ಕಾಳಜಿ ಕೇಂದ್ರಕ್ಕೂ ಸಹ ಅವರು ಖುದ್ದಾಗಿ ಭೇಟಿ ನೀಡ್ತಾರೆ. ಅವರು ಸಹ ನಾವು ಜಂಟಿಯಾಗಿ ಒಂದು ಸಭೆಯನ್ನು ಸಹ ನಡೆಸಿದ್ದೀವಿ ಮತ್ತು ಅವರಿಗೆ ಕಂಟಿನ್ಯೂಸ್ ಆಗಿ ಟಚಲ್ಲಿ ಸರ್. ಏನೇ ಈ ಥರ ಸಂಭವಿಸಿದ್ರು ಸಹ ಕೂಡಲೇ ನಾವು ಅವರಿಗೆ ಭೇಟಿ ನೀಡ್ತೀವಿ ಮತ್ತು ಸಂಬಂಧಪಟ್ಟಂತೆ ಸರ್ಕಾರದಿಂದ ಏನು ಪರಿಹಾರ ನೀಡಬೇಕಾಗುತ್ತೆ ಸರ್, ಮತ್ತು ಫುಡ್ ವಿತರಣೆ ಇರ್ಬೋದು ಮತ್ತು ಇತರ ಸಾಮಗ್ರಿಗಳನ್ನ ಒದಗಿಸ್ಕೊಡ್ತೀವಿ ಸರ್. ಸೊ ಸಂಪೂರ್ಣವಾಗಿ ನಾವು ಏನು ಮಳೆ ಇದೆ ಸರ್, ಅದಕ್ಕೆ ತಾಲೂಕು ಆಡಳಿತ ಮತ್ತು ನಮ್ಮ ನೋಡಲ್ ಅಧಿಕಾರಿ ಮತ್ತು ನಮ್ಮ ಸಿಬ್ಬಂದಿ ವರ್ಗದವರು ಸಿದ್ಧರಿದ್ದೀವಿ ಸರ್. ಅದನ್ನು ಯಶಸ್ವಿಯಾಗಿ ಮಾಡ್ತೀವಿ ಸರ್. ಲಾಸ್ಟ್ ಇಯರ್ ನಮ್ಮ ತಾಲೂಕು ಮಟ್ಟದಲ್ಲಿ ಯಾವುದೇ ಒಂದು ಕ್ಯಾಶುಯಾಲಿಟಿ ಆಗಿಲ್ಲ ಸರ್. ಸೊ ಈ ವರ್ಷ ಈ ಸಲ ನಾವು ಪ್ರಯತ್ನ ಮಾಡಿ ನಮ್ಮ ಶಕ್ತಿ ಪ್ರಯತ್ನ ಮಾಡಿ ಈ ಸಲ ನಾವು ಇದನ್ನು ಕ್ಯಾಶುಯಾಲಿಟೀಸ್ ಇಲ್ಲದಂಗೆ ಅವರಿಗೆ ಸರ್ಕಾರದಿಂದ ಏನು ತಮ್ಮ ಪರಿಹಾರ ಸಿಗಬೇಕು ಸರ್ ಅದನ್ನು
ಯಾವ ಮನೆಗಳು ಹಾನಿಯಾಗಿ ಬೀಳುವಂಥ ಪರಿಸ್ಥಿತಿಯಲ್ಲಿದೆ ಅಲ್ಲೆಲ್ಲ ಯಾವುದೇ ರೀತಿಯಾಗಿ ರಿಸ್ಕ್ ತಗೊಳಕ್ಕಾಗೋದಿಲ್ಲ. ಅಲ್ಲಿ ಜನರಲ್ಲಿ ಮನವಿ ಮಾಡಿ ಒಂದು ಕಾಳಜಿ ಕೇಂದ್ರಕ್ಕೆ ಅವ್ರನ್ನ ವರ್ಗಾವಣೆ ಮಾಡಿ, ಇಲ್ಲಾಂದರೆ ಅವ್ರ ಸಂಬಂಧಿಕರ ಮನೆಗೆ ಅವ್ರು ಹೋಗಿದ್ರೆ ಅಲ್ಲಿ ಹೋಗಲಿ. ಮಳೆ ಆಗಿದ್ಮೇಲೆ ಅದಕ್ಕೇನು ಭದ್ರತೆ ಕೊಡಬೇಕು, ಕೊಟ್ಟು ಬಂದು ಮತ್ತೆ ಆ ಮನೆಯಲ್ಲಿ ಕುಸಿತ ಆಗಿ ಒಳಗಡೆ ಇರಬಾರ್ದು ಮನೆ, ಆ ಕ್ರಮವನ್ನು ಜರುಗಿಸಬೇಕು.
ನಮ್ಮ ಹೊಳೆಮಂಡೂರಿಗೆ ಆ ಥರ ಒಂದು ಎರಡು ಮನೆ ಆಗಿದೆ ಸರ್. ಅದಾಗಲಿ
ಅಲ್ಲ ಆಯಿತು, ಆ ಕ್ರಮ ಮೊದಲನೇ ಜರುಗಿಸಿ. ಈಗ ಕುಸಿತ ಆಗಿರುವಂಥ ಮನೆಗಳನ್ನ ಭಾಳ ಟೆಕ್ನಿಕಲ್ ಆಗಿ ನೋಡೋಕೆ ಹೋಗ್ಬೇಡಿ.
ಸರ್
ಸ್ವಲ್ಪ ಬಿದ್ದಿದ್ರೆ ಮನೆ ಅವ್ರಿಗೆ ಹೆಚ್ಚು ಪರಿಹಾರ ಸಿಗುವಂಥ ರೀತಿಯಲ್ಲಿ ನೀವು ವರದಿ ಕೊಡಿ.
ಸರಿ ಸರ್, ಆಯ್ತು ಸರ್, ಮಾಡ್ತೀನಿ.
ಅದ್ರ ಬಗ್ಗೆ ನೀವು ತಗೊಂಡು ಈಗ ಕೆಲವು ಕಡೆ ಗೋಡೆಗಳು ಬಿದ್ದು ಮನೆ ಇವತ್ತೊಂದು ವಿರಾಜಪೇಟೆಯಲ್ಲಿ ಒಂದಿದೆ, ಅದು ಕೊಡ್ತೀನಿ.
ಪರಿಶೀಲನೆ ಮಾಡ್ತೀನಿ ಸರ್, ಮಾಡ್ತೀನಿ.
ಆ ರೀತಿಯಾಗಿರುವಂತೆಲ್ಲ ನೀವು ಗಮನ ಹರಿಸದೆ ಬಂದ್ಬಿಡ್ಬಾರ್ದು.
ಇಲ್ಲ ಸರ್, 70%.
ಆಮೇಲೆ ಅದಕ್ಕೆ ಮ್ಯಾಕ್ಸಿಮಮ್ ಎಲ್ಲೆಲ್ಲಾಗುತ್ತೆ ಅಲ್ಲಿ 100% ಕೊಡಿ, ಎಲ್ಲೆಲ್ಲಾಗುತ್ತೆ 75%, 75% ಕಡಿಮೆ ಅಂತ ಮಾಡೋಕ್ಕೆ ಹೋಗ್ಬೇಡಿ.
ಹಾಂ ಸರ್, ಅದು ಸರ್ ಇಂಜಿನಿಯರ್
ಯಾಕಂದರೆ ಮನೆ ಬೀಳ್ತದೆ ಅಂದರೆ ಇವತ್ತಿಲ್ಲ ನಾಳೆ ಅದನ್ನು ರಿಪೇರಿ
ಸರ್, ಒಂದು ಸಬ್ಮಿಷನ್ ಸರ್. ಸರ್ ಇಂಜಿನಿಯರ್ ಇದ್ದಾರೆ ಸರ್ ಇಲ್ಲಿ ಸರ್, ಅವರು ನಾವು ಸಹ ಹೇಳಿದ್ದೀವಿ ಸರ್. ಆಲ್ಮೋಸ್ಟ್ ಇಂಜಿನಿಯರ್ಸ್ ಯಾರಿದ್ದಾರೆ ಅವ್ರು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದಾಗ ನಮ್ಮ ಸಿಬ್ಬಂದಿ ಜೊತೆ ದಯವಿಟ್ಟು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಸ್ವಲ್ಪ ಪರ್ಸೆಂಟೇಜ್ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ.
ಯಾರಿದ್ದಾರೆ ಇಂಜಿನಿಯರ್ಸ್? ನೀವು ಯಾರು ಡೇಂಜರಸ್ ಕಟ್ಟಡದಲ್ಲಿ ಬಿಡೋಕ್ಕಾಗಲ್ಲ ಜನರನ್ನು ವಾಸ ಇರೋದಕ್ಕೆ. ಆಮೇಲೆ ಮ್ಯಾಕ್ಸಿಮಮ್ ಪರಿಹಾರ ಕೊಡುವಂಥ ರೀತಿಯಲ್ಲಿ ವರದಿ ಕೊಡಬೇಕು. ಇದು ನಾನು ಅಧಿಕೃತವಾಗಿ ಹೇಳ್ತಾ ಇದ್ದೀನಿ.
1 ಕೋಟಿ.
ಇಲ್ಲ ಸರ್, ಅಷ್ಟೇ.
ರೀತಿಯಲ್ಲಿ. ಮತ್ತೆ ಮಳೆ ಹೆಚ್ಚಾಗಿ ಕುಸಿತ ಆಗುವವರೆಗೂ ಕಾಯೋದಿಲ್ಲ. ಈಗಲೇ ವರದಿ ಕೊಟ್ಟರೆ ಅವ್ರನ್ನ ಬೇರೆ ಕಡೆ ಶಿಫ್ಟ್ ಆಗುವಂಥದ್ದಿದೆ. ಮತ್ತೆ ಜನರು ಕೂಡ ಅದೇ ರೀತಿ ಕೋಆಪರೇಟ್ ಮಾಡಬೇಕು. ನಾವು ಕಾಳಜಿ ಕೇಂದ್ರ ಹೋಗೋದು ಅದ್ಯಾವುದೋ ಒಂದು ರೀತಿಯಾಗಿ ಅವಮಾನ ಅಂತ ತಿಳ್ಕೊಬಾರ್ದು. ಅವರ ರಕ್ಷಣೆಗೋಸ್ಕರ ಮಾಡ್ತಾ ಇರ್ತೀವಿ. ಅದೇ ಮಳೆ ಈ ಸತಿ ಜಾಸ್ತಿ ಆಗುವಂಥ ಸಂಭಾವನೆ ಇರೋದ್ರಿಂದ ಈ ಮುಂಜಾಗ್ರತಾ ಕ್ರಮವನ್ನು ನಾವು ಜರುಗಿಸ್ತಾ ಇದ್ದೀವಿ. ಯಾವುದನ್ನು ಡಿಲೇ ಮಾಡಬೇಡಿ.
ಇಲ್ಲ ಸರ್, ಅದಕ್ಕೆ ಸರ್ ನಾನು ಹೇಳಿದ್ದೀನಿ ಸರ್, ಜಂಟಿಯಾಗಿ ನಮ್ಮ ಸಿಬ್ಬಂದಿ ಹೋದಾಗಲೇ ತಾವು ದಯವಿಟ್ಟು ಹೋಗಿ ಅಂತ ಸರ್ ಇಂಜಿನಿಯರ್ಸ್ ಹೇಳಿದ್ದೀನಿ ಸರ್. ಸೊ that ಅವರು ಟೆಕ್ನಿಕಲ್ ಆಗಿ ಕೊಡ್ತಾರೆ, ನಮ್ಮದೇನು ಪ್ರಾಬ್ಲಮ್ ಆಗಲ್ಲ ಸರ್. ಅವ್ರು ಟೆಕ್ನಿಕಲ್ ಕೊಟ್ಟರೆ ಸರ್, ಅವತ್ತೇ ನಾವು ಇದು ಮಾಡ್ತೀವಿ.
ಆಮೇಲೆ ವಿರಾಜಪೇಟೆ ಇದು ಗೋಡೆ ಬಿದ್ದೋಗ್ಬಿಟ್ಟಿದೆ, ನಾವು ಪರಿಹಾರ ಕೊಡಲ್ಲ ಅಂತ ಹೆಂಗೆ ವಾಸ ಇರ್ತಾರೆ ಅವರು? ಆಮೇಲೆ ನಾಳೆ ಮನೆ ಬಿದ್ದರೆ ಅವ್ರು ಸಾಯೋವರೆಗೂ ಕಾಯ್ಬೇಕಾ? ಆಯ್ತು ರೀ, ಮಾಡ್ಬೇಕಲ್ಲ. ಕೊಡ್ತಾ ಇರೋದು 1,20,000 ಜನರಿಗೆ ತಾನೇ ಇರೋದು. ಈಗ ಈ ಮನೆ ಇರ್ತದ? ಈ ಮನೆ ಉಳಿತದ ಇದು? ಮತ್ತೆ ಏನೋ ಬಿ ಕ್ಯಾಟಗರಿ, ಸಿ ಕ್ಯಾಟಗರಿ, ಏನೋ ಕ್ಯಾಟಗರಿ ಇದೆಯಲ್ಲ, ಒಂದು ಮಾಡಿ ಒಂದು ಪರಿಹಾರ ಕೊಡಿ. ಅದನ್ನೇ ಹೇಳ್ತಾ ಇರೋದು. ಭಾಳ ಸ್ಟ್ರಿಕ್ಟಾಗಿ ಮನೆ ಇಲ್ಲದೆ ಇದಿಲ್ಲದೆ ಎಲ್ಲಿ ಹೆಂಗೆ ವಾಸ ಇರ್ತಾರೆ ಜನ? ನಾನು ಹೋಗಿದ್ದ ಕಡೆ ಎಲ್ಲ ಭಾಳ ಅಮಾನ್ಯವಾದಂಥ ಪರಿಸ್ಥಿತಿನಲ್ಲಿದ್ದಾರೆ ಬಡವರು. ಅವ್ರಿಗೆ ಕೊಡಬೇಕಲ್ಲ, ಅವ್ರು ಕೊಡೋದಕ್ಕೆ ತಾನೇ ನಾವು ಇರೋದು. ಸೊ ಈ ಥರ ಇದೆ ಇದು. ಇದನ್ನು ರಿಪೋರ್ಟ್ ಯಾರು ಇದ್ದಾರೆ ಇಂಜಿನಿಯರು ಕೊಟ್ಟು ಅದಕ್ಕೆ ಪರಿಹಾರ ಕೊಡುವಂತೆ ಮಾಡಬೇಕು. ಈ ಮನೆಯಲ್ಲಿ ಹೆಂಗಿರ್ತಾರೆ ಅವರು? ಇದು ಗೋಡೆ, ಇದು ಕಲ್ಲು, ಇದು ಹಿಂಗೆ ಕಟ್ಟಿದ್ಯಾ, ಮೊನ್ನೆ ಕಟ್ಟಿದ್ಯಾ, ನಿಮ್ಗೆ ವಾಸ ಅದೆಲ್ಲ ಕೇಳ್ಕೊಂಡಿರೋ ಸಂದರ್ಭ ಅಲ್ಲ. ಅದಕ್ಕೆ ದಯವಿಟ್ಟು ತಾವು ಸ್ವಲ್ಪ ಲಿಬರಲ್ ಆಗಿ ಇಂಜಿನಿಯರ್ಸು ಮತ್ತು ಕಂದಾಯ ಇಲಾಖೆ, PWD, RDPR ಎಲ್ಲರೂ ಕೆಲಸ ಮಾಡಿ, ಕೋಆರ್ಡಿನೇಷನ್ನಲ್ಲಿ ಮಾತಾಡ್ಕೊಳ್ಳಿ, ಮಾನವೀಯತೆ ತೋರಿಸಿ. ಈಗ ನನಗೆ ಇಷ್ಟ ನೋವು ಅನ್ಸುವಾಗ ನಿಮಗೂ ಅನ್ಸ್ಬೇಕಲ್ಲ, ಮತ್ತು ಅದಕ್ಕೆ ಏನಾದರೂ ಮಾಡಬೇಕು. ಆ ರೀತಿಯಾಗಿ ಕೊಡಿ, ಇದು ವರದಿ ಇದು ಮಾಡಬೇಕು. ಕೋಆರ್ಡಿನೇಟ್ ಮಾಡಬೇಕು. ಮರ ಬಿದ್ದಿದೆಯಲ್ಲ, ಅದನ್ನೆಲ್ಲ ತೆಗೆದು ಅಲ್ಲೇ ಹಾಕ್ಬಿಡಿ. ಅಟ್ಲೀಸ್ಟು ಅವರೇ ತಗೊಳ್ತಾರೆ. ನಮ್ಗೆ ಗೊತ್ತಿಲ್ಲ, ನೀವು ಮರ ರೋಡಲ್ಲಿ ಬಿದ್ದಿರುತ್ತೆ, ಅದನ್ನ ನೀವು ಕೇರ್ ಮಾಡ್ತಾ ಇಲ್ಲ, ಕಟ್ ಮಾಡಿ ರೋಡ್ ಸೈಡ್ ಬದಿಗೆ ಹಾಕ್ತಾ ಇದ್ದಾರೆ. ಅವರೇ ಜಮೀನವರೇ ಅಥವಾ ಬೆಳೆಗಾರರೇ ತಗೊಳ್ಳಿ ಬಿಡಿ.
ಪ್ರೈವೇಟ್ ಲ್ಯಾಂಡ್ಸ್ ಎಲ್ಲ ಹಾಗೆ ಮಾಡಿದ್ವಿ ಸರ್.
ಇಲ್ಲ, ಎಲ್ಲ ಕಡೆ ಇದೆ ರೋಡ್ ಸೈಡ್.
ಸರ್, ಪ್ರೈವೇಟ್ ಲ್ಯಾಂಡ್ ಅವರು ಯೂಸ್ ಮಾಡ್ಕೊಂಡ್ರು ಸರ್.
ಯಾರು ಯೂಸ್ ಮಾಡ್ತಾರೆ?
ಸರ್, ದೊಡ್ಡ ದೊಡ್ಡ ಮರಗಳಾದ್ರೆ ನಾವು ಕಟ್ ಮಾಡ್ತೀವಿ ಸರ್. ನಮಗೆ ಒಂದು ನಾವು ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಲ್ಲಿ ನಾವು ಯಾವುದನ್ನು ಚಾರ್ಜ್ ಮಾಡೋದಿಲ್ಲ. ನಮಗೆ ಒಂದು ಕಂದಾಯ ಇಲಾಖೆ ಅಥವಾ PW ಇಲಾಖೆಯಿಂದ ನಾವು ಕೇಳಿದಾಗ ಒಂದು JCBನ ಕಳಿಸ್ಕೊಟ್ರೆ ಸರ್, ನಾವು ಅದನ್ನ ಕ್ಲಿಯರ್ ಮಾಡಿ ತಳ್ಳಿ ಸೈಡಿಗೆ ಹಾಕ್ಲಿಕ್ಕೆ ತುಂಬಾ ಸುಲಭ ಆಗುತ್ತೆ ಸರ್.
ಅವ್ರು ಕೊಡ್ಬೇಕು, ಕೊಡ್ತಾರೆ.
ಅದೊಂದು ಸರ್. ಮತ್ತೆ ಮರಗಳದ್ದು ಒಂದು ಸಮಸ್ಯೆ ಇಲ್ಲ ಸರ್. ನಾವು ಪೂರ್ತಿನ ಯಾವಾಗ ಇನ್ಫಾರ್ಮೇಶನ್ ಬರುತ್ತೆ ನೈಟೇನೆ ಎಲ್ಲಾನು ಸರ್.
ನೀವು ತೆಗೆದಿದ್ದೀರ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ತೆಗ್ದು ರೋಡ್ ಬದಿಗೆ ಹಾಕ್ತೀರಾ, ಅಲ್ಲಿಂದ ಅಲ್ಲೇ
ಹಾಂ ಸರ್.
ಈಗ ಪ್ರೈವೇಟ್ ಲ್ಯಾಂಡ್ ಹೋಲ್ಡರ್ಸ್ ಯಾರಿದ್ದಾರೆ ಅವ್ರಿಗೆ ನೀವು ಪರ್ಮಿಟ್ ಮಾಡಿದ್ರೆ ಅವ್ರು ತಗೊಳ್ತಾರೆ.
ಹಾಂ ಸರ್, ಕೊಡ್ತೀವಿ ಸರ್.
ಅಲ್ಲ, ಕೊಡ್ತಾ ಇಲ್ಲ, ಅಲ್ಲೇ ಬಿದ್ದಿದೆ ಅವರೆಲ್ಲ ಬಂದು ತಗೊಳ್ಳಿ.
ಅಲ್ಲ, ಅವ್ರು ತಗೊಳ್ಬೋದು ಸರ್, ತೊಂದರೆ ನಾವು ಈಗ ರೋಡಿಂದ ಎಷ್ಟಿದೆ
ಅಲ್ಲ, ಅದು ಅವ್ರಿಗೆ ಮಾಹಿತಿ ಕೊಡಿ.
ಅಲ್ಲ, ಚೆಸ್ಟ್ ಜೊತೆ ಇದು ಮಾಡಬೇಕು.
ಹಾಂ ಸರ್.
ಡಿಸಾಸ್ಟರ್ ರಿಲೀಫ್ಗೆ ಕೊಟ್ಟಿರುವಂತಹ ಹಣನ ಬಳಕೆ ಮಾಡಿರೋದ್ರ ಯುಟಿಲೈಸೇಷನ್ ಸರ್ಟಿಫಿಕೇಟ್ ಕೊಡ್ತಾ ಇದ್ದಾರೆ. ಯುಟಿಲೈಸ್ ಆಗಿಲ್ಲ ಅಂದ್ರೆ ಈ ವರ್ಷ ಇಂಥದಕ್ಕೆಲ್ಲ ಯೂಸ್ ಮಾಡಿ. ನೀವೆಲ್ಲ ಎದುರ್ಕೊಂಡು ಕೆಲಸ ಮಾಡ್ತೀರಾ, ಅದೇ ಪ್ರಾಬ್ಲಮ್. ಬಂದಿರೋ ದುಡ್ಡನ್ನ ಬಳಸಿ, ನಿಮ್ಮ ಮೇಲೆ ಯಾರು ಆರೋಪ ಮಾಡಲ್ಲ. ನೀವು ಬಳಸಲಿಲ್ಲ ಅಂದ್ರೂ ಆರೋಪ ಮಾಡ್ತಾರೆ, ಬಳಸಿದ್ರು ಆರೋಪ ಮಾಡ್ತಾರೆ, ಅದು ಬೇರೆ. ಆದ್ರೆ ನೀವು ಕೆಲಸ ಇದು ಮಾಡ್ಬೇಕಲ್ಲ ಈ ಸಂದರ್ಭದಲ್ಲಿ. ಈಗ JCB ಕೇಳಿದ್ರೆ ಪಂಚಾಯತಿಯಿಂದ ಕೊಟ್ಟರೆ ಅದಕ್ಕೆ ಎಷ್ಟು JCB ಖರ್ಚಿದೆ, ನಿಮ್ಮ 25,000 ಕೊಟ್ಟಿರೋದ್ರಲ್ಲಿ ಬಳಕೆ ಆಗಿದೆ ಅಂತ ತೋರಿಸ್ತಾ ಇದ್ದಾರೆ. ಏನಾದ್ರು ಸಮಸ್ಯೆ ಇದೆಯಾ? ಇಲ್ವಾ? ಆನೆ 15 ಆನೆಗಳು ಬಂದಿದೆ ಅಂತ, ಅದನ್ನ ನೀವು ಓಡಿಸಿದ್ದೀರಾ?
ಸರ್. ಹಾಂ ಸರ್, ಮೊನ್ನೆ ಬಂದಿತ್ತು ಸರ್. ನಿನ್ನೆ ಸಂಜೆ ಡಿಸ್ಟರ್ಬ್ ಮಾಡಿದ್ದೀವಿ. ಈಗ ಅದು ಮಾಯಮುಡಿಯಲ್ಲಿದೆ ಸರ್. ನಮ್ಮವರು ಮಾನಿಟರ್ ಮಾಡ್ತಾರೆ. ಆಫ್ಟರ್ 4:30 ನಾವು ಡಿಸ್ಟರ್ಬ್ ಮಾಡಿ ಇದು ಮಾಡ್ತೀವಿ.
ಅಲ್ಲ, ಅಲ್ಲಿ ತಿತಿಮತಿವರೆಗೂ ಹೋಗುತ್ತೆ.
ಹೌದು,
ತಿತಿಮತಿಯಿಂದ ಬೇರೆ ವಲಯ ಬರುತ್ತೆ, ಅದು ಅವ್ರು ಬರ್ತಾ ಇದೆ.
ಇಲ್ಲ ಸರ್, ಅಲ್ಲಿಂದ ಫಾರೆಸ್ಟ್.
ತಿತಿಮತಿ ಅಲ್ಲಿಂದ ಫಾರೆಸ್ಟ್ ಸರ್. ಈಗ ಮಾಯಮುಡಿಯಲ್ಲಿ ಪ್ರೆಸೆಂಟ್ ಕಿರ್ಬೂರಿಂದ ಬಂದಿದ್ದು ಮಾಯಮುಡಿಯಲ್ಲಿ ಇದೆ ಸರ್.
ಫಾರೆಸ್ಟ್
ಈಗ ನಮ್ಮವರು ಜೊತೆಲೇ ಇದ್ದಾರೆ, ಮಾನಿಟರ್ ಮಾಡ್ತಾ ಇದ್ದಾರೆ ಸರ್. ಡೇ ಟೈಮ್ ಆಗಲ್ಲ ಅಂತ ಆಫ್ಟರ್ 4:30 ಕೆಲಸ ಬಿಟ್ಟ ಮೇಲೆ ನಾವು ಡಿಸ್ಟರ್ಬ್ ಮಾಡಿ ಕರೀತೀವಿ.
ಕೇರಳ ಸರ್ಕಾರ ಕೇಂದ್ರಕ್ಕೆ ಬರ್ದಿದ್ದಾರೆ, ನೋಡೋದ್ರ ಮೈದಾನದ ಪಕ್ಕ ಯಾವ್ದಾದ್ರು ಕಟ್ಟಡ ಇಂಥದ್ದು ಯಾವ್ದಾದ್ರು ಶಿಥಿಲಗೊಂಡಿದ್ರೆ ಈಗಲೇ ಕ್ರಮ ಜರುಗಿಸಬೇಕು. ಅಟ್ಲೀಸ್ಟ್ ನೀವು ಏನಿಲ್ಲ ಅಂದ್ರೆ ತಹಸೀಲ್ದಾರ್ ಗಮನಕ್ಕೆ ತನ್ನಿ. ಯಾವ್ದಾದ್ರು ಗುರುತಿಸಿದ್ರೆ ಯಾವ್ದಾದ್ರೆ ಇದೆಯಾ ಯಾವ್ದಾರ?
ಮೊನ್ನೆ ಹೆಗ್ಗಳ ಶಾಲೆಯ ಅಡಿಗೆ ಮನೆ ಪಕ್ಕ. ಹಾಂ ಸರ್.
ಈಗಲೇ ಗುರುತಿಸಿ ಹೇಳಿದ್ರೆ ಕ್ರಮ ಜರುಗಿಸ್ತಾರೆ.
ಹಾಂ, ಆಯಿತು ಸರ್, ಪಟ್ಟಿ ಕೊಡ್ತೇನೆ ಸರ್. ಸರ್, ಮತ್ತೊಂದು ಸಮಸ್ಯೆ, KPS primary ರೋಡಿಂದ ಆಚೆ ಇರೋ ಜಾಗದಲ್ಲಿ ಕ್ಲಾಸಸ್ ನಡೀತಾ ಇದೆ. ಅಲ್ಲೇ ಜಾಗದಲ್ಲಿ ಕಸ ತಂದು ಹಾಕಿದ್ದಾರೆ ಸರ್. ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಈಗ ಮಾಡಲಿಕ್ಕೆ ಪ್ಲಾನ್ ಇದೆ ಸರ್. ತುಂಬ ಕಸ ತಂದು ಅವರೇ ಪಂಚಾಯತಿಯಿಂದಲೇ ಸರ್.
ಯಾರು ಹಾಕಿದ್ರು?
ಶಾಲೆ ಮಕ್ಕಳಿಗೆ ತೊಂದರೆ ಆಗ್ತಾ ಇದೆ. ರಿಮೂವ್ ಮಾಡಲಿಕ್ಕೆ 2-3 ಸಲ ಲೆಟರ್ ಕೊಟ್ಟಿದ್ದಾರಂತೆ, ಆದರೂ ಏನೂ ಕ್ರಮ ಜರುಗಿಸಿಲ್ಲ ಅಂತ ಹೇಳಿ.
ಫಂಡ್ ಇಲ್ಲ DPR ಇರಲಿಲ್ಲ ಸರ್.
JJM.
ಅದಕ್ಕೆ ಈಗ ಕಂಟಿಜೆನ್ಸಿ ಫಂಡ್ ಬಂದಿದೆ ಸರ್. ಅದರಲ್ಲಿ ಈಗ 4.5 lakhs ಇಟ್ಕೊಂಡಿದೆ ಸರ್. ಸ್ಟಾರ್ಟ್ ಆಗುತ್ತೆ ಸರ್, ಸ್ಟಾರ್ಟ್ ಮಾಡ್ತೀವಿ ಸರ್.
ಮಾಡಿ 4.5 lakhs ಅಲ್ಲಿ
ಹೌದು ಸರ್. ಅದಕ್ಕೆ ಸ್ವಲ್ಪ ಎಸ್ಟಿಮೇಟ್ ರಿವೈಸ್ ಮಾಡ್ತೀವಿ ಸರ್.
ನೀವು 4.5 ಲ್ಯಾಕಲ್ಲಿ ಪೋಲು ಹಾಕಿ ಟ್ರಾನ್ಸ್ಫಾರ್ಮರ್ ಹಾಕೋಕ್ಕಾಗತ್ತಾ?
ಯಾವುದ್ರಲ್ಲಿ?
ನೀವು ಎಸ್ಟಿಮೇಟ್ ಕೊಟ್ಟರೆ ನೀವು ಕೊಟ್ಟರೆ
ರಿವೈಸ್ ಎಸ್ಟಿಮೇಟ್ ಏನು ಕೊಡಬೇಕು ಶಾರ್ಟ್.
ಇಲ್ಲ, ರಿವೈಸ್ ಇಲ್ಲ ಸರ್, ಪಾಸಿಬಲ್ ಇವೆಲ್ಲ ಕಡೆ ಎಲ್ಲೆಲ್ಲಿ ಟ್ರೈಬಲ್ಸ್ ವಾಸವಾಗಿದ್ದಾರೆ, PVTG group ವಾಸವಾಗಿದ್ದಾರೆ, ಅಲ್ಲಿ ವಿಸಿಟ್ ಮಾಡಬೇಕಾ ಬೇಡವಾ?
ಸರ್, ಇವರು ಎಷ್ಟು ಪೋಲ್?
3 ದಿವಸದಿಂದ ಅವ್ರ ಸಂಪರ್ಕ ಇಲ್ಲ. ಊಟ ಇದೆಯಾ, ನೀರಿದೆಯಾ, ಎಲೆಕ್ಟ್ರಿಸಿಟಿ ಏನಾದ್ರು ಚೆಕ್ ಮಾಡಿದ್ರೆ ಹೋಗಿ?
ನೀರಿನ ಕಂಪ್ಲೇಂಟ್ ಬಂದಿದೆ ಸರ್, ಆಟೋ ಪಂಚಾಯತ್.
ಅಲ್ಲ, ಕೇಳಿ ಪ್ರಶ್ನೆ ಉತ್ತರ ಕೊಡ್ರಿ. ನೀವು ಹೋಗಿದ್ರಾ?
ಇಲ್ಲ ಸರ್.
ಮತ್ತೆ
ಓಕೆ.
ಸುಮ್ಮನೆ ಡಿಬೇಟ್ ಮಾಡಬೇಡಿ.
ಇಲ್ಲ ಇಲ್ಲ.
ಪ್ರಶ್ನೆ ಏನಂತ ಹೇಳಿದ್ರೆ, ಟ್ರೈಬಲ್ ಏರಿಯಾಸ್ಗೆ ಹೋಗಿದ್ದೀರಾ, ವಿಸಿಟ್ ಮಾಡಿದ್ದೀರಾ, ಆರೋಗ್ಯ ತಪಾಸಣೆ ನೋಡಿದ್ದೀರಾ? ಯಾರೋ ಕಾಯಿಲೆ ಬಿದ್ದು ಇರ್ತಾನೆ, ಮಳೆನಲ್ಲಿ ಬರೋಕ್ಕಾಗೋದಿಲ್ಲ. ನಿಮ್ಮ ಜವಾಬ್ದಾರಿ ತಾನೆ?
ಓಕೆ ಸರ್.
ಜವಾಬ್ದಾರಿನಲ್ವ?
ಹೌದು.
ಯಾಕೆ ಹೋಗಿ?
ಆಮೇಲೆ ಟ್ರೈನಿಂಗ್ 15 ದಿನ ಟ್ರೈನಿಂಗ್ ಹೋಯ್ತು ಸರ್. ಏರಿಯಾ ವೈಸ್ ಹೋಗಿ ಬಂದು 4 4 ದಿವಸ ಸರ್.
ಆಯ್ತು, ಈಗ ಬಂದು ಎಷ್ಟು ದಿವಸ ಆಯ್ತು?
ಓಕೆ ಸರ್.
4 ದಿವಸದಲ್ಲಿ ಎಲ್ಲರೂ ಹೋದ್ರ? 4 ದಿವಸದಿಂದ ಏನು ಮಾಡಿದ್ರೆ? 4 ದಿವಸದಿಂದ ಏನು ಕೆಲಸ ಮಾಡಿದ್ರೆ?
ಕಳತ್ ಮಾಡ ಹೋಗಿದ್ದೆ ಸರ್.
ಎಲ್ಲಿಗೆ?
ಕಳತ್ ಮಾಡ ಅಲ್ಲಿ ಈ 70 ಕುಟುಂಬ ಟೆಂಟ್ ಹಾಕಿದೆ ಸರ್. ಕಳತ್ ಮಾಡ 3 ಎಕರೆ 30 ಸೆಂಟ್ಸ್ ಇದಾಗಿದೆ ಸರ್. ಅಲ್ಲಿ ಹೋಗಿದ್ದೆ.
ಅವರು ರಸ್ತೆ ಕೇಳ್ಕೊಂಡು ಪ್ರತಿಭಟನೆ ಟೆಂಟ್ ಹಾಕೊಂಡಿದ್ದಾರೆ. ಅದೆಲ್ಲ ನಾನು ಕೇಳ್ತಾ ಇರೋದು. ನೀವು ಟ್ರೈಬಲ್ ಏರಿಯಾಸ್ಗೆ ಹೋಗಿದ್ದೀರಾ, ಅವ್ರಿಗೆ ಊಟ ಸಿಕ್ಕಿದೆ ಅಂತ ನೋಡಿದ್ದೀರಾ, ಅವರ ಆರೋಗ್ಯದ ಬಗ್ಗೆ ಏನಾದ್ರು ಮಾಡಿದ್ದೀರಾ? ಈಗ ಬಸವೇಶ್ವರ ಕಾಲೋನಿ 3 ದಿವಸದಿಂದ ಪೂರ್ಣವಾಗಿ ಮಳೆ ಆಗಿದೆ ಅಂತಾರೆ, ನಿಮ್ಗೆ ಗೊತ್ತಿಲ್ಲ. ಬ್ರಿಡ್ಜ್ ಮುಳುಗೋಗ್ಬಿಟ್ಟು ಅವ್ರಿಗೆ ಆಚೆ ಬರ್ಲಿಕ್ಕೆ ಸಂಪರ್ಕ ರಸ್ತೆ ಕಡಿತವಾಗಿ ಒಳಗಡೆನೆ ಇದ್ದಾರೆ, ಕರೆಂಟ್ ಇಲ್ಲ, ಗೊತ್ತಿದೆಯಾ ನಿಮಗೆ?
ಅಲ್ಲಿ ಮಾಹಿತಿ ಇದ್ದಿಲ್ಲ ಸರ್, ಹೋಗ್ತೀನಿ ಸರ್.
ಮಾಹಿತಿ ಹೆಂಗಿರ್ತದೆ ನಿಮಗೆ? ನೀವೇ ಕೊಡ್ಬೇಕು ಮಾಹಿತಿ ನಮಗೆ, ನಾನು ಕೊಡ್ತಾ ಇದ್ದೀನಿ.
ಹೋಗ್ತೀನಿ ಸರ್.
ಉಲ್ಟಾ ಆಗಿದೆ. ಎಲ್ಲ ಕಡೆ ವಿಸಿಟ್ ಮಾಡಿ, ಅವ್ರು ಏನಾದ್ರು ಪ್ರಾಬ್ಲಮ್ಸ್ ಇದ್ದರೆ ನನ್ನ ಗಮನಕ್ಕೆ ತನ್ನಿ, ರಿಸಾಲ್ವ್ ಮಾಡಿ
ಎಲ್ಲ ಕಡೆ ವಿಸಿಟ್ ಮಾಡಿ, ಪ್ರತಿಯೊಂದು ಹಳ್ಳಿಗೆ ವಿಸಿಟ್ ಮಾಡ್ತೀನಿ. ಪ್ರತಿಯೊಂದು ಹಳ್ಳಿಗೆ ವಿಸಿಟ್ ಮಾಡ್ತೀನಿ.
ಮಾಡಬೇಕು. ಭಾಳ ದೊಡ್ಡ ಸಮಸ್ಯೆ ಆಗಿದೆ ಎಲ್ಲ ಕಡೆ. ಈಗ ನಿನ್ನೆ ರೋಡ್ ಬದಿನಲ್ಲಿ ನಿಮಗೆ ಗೊತ್ತಿದೆ ಎಲ್ಲ ಆಗ್ತಾ ಇದೆ. ಪಾಲಿಬೆಟ್ಟನಲ್ಲಿ ಮಾರ್ಕೆಟಲ್ಲಿ ಹಾಕ್ತಾರೆ ಅಂತ ಕಂಪ್ಲೇಂಟ್. ಅಂದ್ರೆ ಪಾಲಿಬೆಟ್ಟ ಮಾರ್ಕೆಟ್ನಲ್ಲಿ ಹಾಕ್ತಿದ್ದೀರ ಅಂತ ತಗೊಂಡೋಗಿ ಕಸನ
ಸರ್ ಇಲ್ಲ ಸರ್, ಅದೊಂದೇನೆಂದರೆ ಸಿದ್ದಾಪುರದ್ದು ಡ್ರೈ ವೇಸ್ಟನ್ನು, ಅಂದರೆ ಗುಜ್ರಿ ವೇಸ್ಟನ್ನು ಅಲ್ಲಿ ತಂದು ಲೋಡ್ ಮಾಡಿಸ್ತಾ ಇದೀವಿ. ಅಲ್ಲಿ ಜಾಗ ಇಲ್ಲದೆ ಇರೋದ್ರಿಂದ ಅಲ್ಲಿ ತಂದು ಹಾಕ್ತಾ ಇಲ್ಲ ಸರ್.
ಹಾಕ್ತಾ ಇಲ್ಲ.
ಈಗ ಕಳೆದ ಒಂದು ತಿಂಗಳಿಂದ ಸಿದ್ದಾಪುರದ್ದು ಗುಜ್ರಿ ವೇಸ್ಟು ನಾನೇ ಸರ್.
ಸಿದ್ದಾಪುರ ಯಾರು ಬಿಡು, ಎಲ್ಲಿ ಅಲ್ಲೆಲ್ಲ ನಾನು ನಿನ್ನೆ ನಾನು ಕ್ಲಿಯರ್ ಮಾಡಿದೆ,
ಅದೇ ಸರ್, ನಿನ್ನೆ ಅದು ಹಳೇ ಕಸ ಸರ್. ಹೊಸದು ಈಗ ಹೊಸದಾಗಿ ಗುಡ್ಡೆ ಬರೋಕ್ಕೆ ಬಿಡ್ತಾ ಇಲ್ಲ ಸರ್. ಮೊದಲು ಹಳೇದು ಮಳೆಯಲ್ಲಿ ಅದನ್ನು ಸೆಗ್ರಿಗೇಷನ್ ಮಾಡೋಕೆ ಆಗ್ತಾ ಇರಲಿಲ್ಲ. ಅದನ್ನು ಲ್ಯಾಂಡ್ ಫಿಲ್ ಒಂದೇ ಮಾಡಬೇಕಾಗಿದ್ದಿದ್ದು. ಲ್ಯಾಂಡ್ ಫಿಲ್ ಮಾಡಲಿಕ್ಕೆ ಈ ಮಳೆ ಇದ್ದಿದ್ದರಿಂದ ಸ್ವಲ್ಪ ಕಷ್ಟ ಆಯಿತು ಸರ್. ಬಟ್ ಈಗ ಹೊಸದಾಗಿ ಯಾವುದು ಕಸ ಬಂದು ರೋಡ್ ಸೈಡ್ ಬೀಳಲಿಕ್ಕೆ ಬಿಡ್ತಾ ಇಲ್ಲ ಸರ್.
ನಿನ್ನೆ ನಾನು ತೆಗೆಸಿದೆ ಗೊತ್ತಾಯ್ತು.
ಹಾಂ, ತುಂಬ ಹೆಲ್ಪ್ ಆಯ್ತು ಸರ್ ಅದು.
ಸರಿ, ಪಾಯಿಂಟ್ ಸರಿ. ಅದು ಎಲ್ಲ ಕಡೆ ಚರ್ಚೆ ಮಾಡಿ ಒಂದು ಸಮಸ್ಯೆಗೆ ಪರಿಹಾರ ತಗೊಂಬನ್ನಿ, ನಾನು ಅದನ್ನು ಮಾಡ್ತೀನಿ, ಕಾರ್ಯಗತಿಗೊಳಿಸುವಂಥದ್ದು ಜವಾಬ್ದಾರಿ ನಂದು. ಬಟ್ ರೋಡ್ ಸೈಡ್ನಲ್ಲಿ ಕಸನ ಹಾಕೋದಕ್ಕೆ ಬಿಡಬೇಡಿ ದಯವಿಟ್ಟು.
ಇಲ್ಲ ಸರ್, ಬಿಡಲ್ಲ ಸರ್.
ಎಲ್ಲ ಕಡೆ ಹಾಕ್ಬಿಟ್ಟಿದ್ದಾರೆ. ಸಿದ್ದಾಪುರನಲ್ಲಿ ಮೈಸೂರು ರೋಡಲ್ಲಿ ಹಾಕಿದ್ರು, ಚರ್ಚ್ ಪಕ್ಕ ತೆಗೆಸಿದ್ರಿ, ಎರಡು ತೆಗೆಸಿದ್ರಿ.
ಅದೆಲ್ಲ ತೆಗೆಸಿದ್ದೀವಿ ಸರ್. ಎಲ್ಲ ಅದೇ ಸರ್. ಮೈಸೂರು ರೋಡಲ್ಲಿ ಇದ್ದಿದ್ದು ಅದೇ ಸ್ವರ್ಣಮಾಲ ಹತ್ರ ಇದ್ದಿದ್ದೆಲ್ಲ ನಾವು ಕ್ಲಿಯರ್ ಮಾಡಿದ್ವಿ. ಬಸ್ ಸ್ಟ್ಯಾಂಡು, ಸ್ವರ್ಣಮಾಲ ಅದೆಲ್ಲ ಕ್ಲಿಯರ್ ಮಾಡಿದ್ವಿ ಸರ್. ಅದೇ ಈಗ ಹೊಸದಾಗಿ ಸೆಂಟೆನ್ಸ್
ಅಲ್ಲ, ಅಲ್ಲಿಗೆ ಜನ ಹಾಕ್ತಾರ ಅಲ್ಲ, ನೀವು ಯಾರಿಗೆ ವೆಂಡರ್ಸ್ ಕೊಟ್ಟಿದ್ದೀರಾ ಅವ್ರು ತಗೊಂಡು ಹಾಕ್ಬಿಡ್ತಾರ?
ಸರ್, ಅಲ್ಲಿ ಒಂದು ಪ್ರಾಬ್ಲಮ್ ಆಗಿತ್ತು. ಒಂದು ಜನನೂ ಹಾಕ್ತಾರೆ, ಇನ್ನೊಂದು ವಿಲೇವಾರಿ ಮಾಡಲಿಕ್ಕೆ ಇಲ್ದಿರೋದ್ರಿಂದ ಕೆಲವರೆಲ್ಲ ನಮ್ಮ ಪೌರಕಾರ್ಮಿಕರುಗಳಿಗೆ ದುಡ್ಡು ಕೊಡ್ತಾರೆ, ಅಂಗಡಿಯವರು ಅವರು ಇವರು. ಇವರೇನು ಮಾಡ್ತಾರೆ, ಇವರೇ ತೊಗೊಂಡೋಗಿ ಅಲ್ಲಿ ಹಾಕ್ಬಿಡ್ತಾ ಇದ್ರು. ಆಗ ನಮಗೆ ಅದು ಕ್ರಮ ತಗೊಳ್ಳೋದು ತುಂಬ ಕಷ್ಟ ಆಗ್ತಾ ಇತ್ತು. ಈಗೆಲ್ಲ ಅದನ್ನ ಬೇರೆ ಬೇರೆ ರೀತಿ ವ್ಯಾಪಾರಸ್ಥರನ್ನೆಲ್ಲ ಕರೆದು ಒಂದು ಮೀಟಿಂಗು ಮತ್ತು ಅದೆಲ್ಲ ಮಾಡಿ ಈಗ ಒಂದು ಪ್ರೈವೇಟಾಗಿ ಕಸ ಕಲೆಕ್ಟ್ ಮಾಡೋ ರೀತಿ ಮಾಡಿದೀವಿ. ಅಂದರೆ ಆ ಜನನೇ ದುಡ್ಡು ಕೊಡ್ಬೇಕು ಕಸ ಕಲೆಕ್ಟ್ ಮಾಡೋರಿಗೆ, ಆ ಥರ ಒಂದು ಪ್ರಾಬ್ಲಮ್ ತಂದಿದ್ದೀವಿ. ಈಗ ಲಾಸ್ಟ್ ಒನ್ ಮಂತಿಂದ ಆ ಏಜೆನ್ಸಿಯವರು ಡೋರ್ ಟು ಡೋರ್ ಹೋಗಿ ಡ್ರೈ ವೇಸ್ಟ್ ಕಲೆಕ್ಟ್ ಮಾಡ್ತಾ ಇದ್ದಾರೆ.
ಹೂಳೆತ್ತಬೇಕಾಗಿತ್ತು. ಅದು ಲೇಟ್ ಆಗಿರೋದ್ರಿಂದ ಕಾವೇರಿ ಹಿಲ್ಸಿಂದ ಮಾರ್ಕೆಟ್ವರೆಗೆ ಕ್ಲಿಯರ್ ಮಾಡಿದ್ದೀವಿ. ಮತ್ತು 2 ದಿನ ಮಳೆ ನೀರು ಕೀರೆಹೊಳೆಯಲ್ಲಿ ಜಾಸ್ತಿ ಆಗಿರೋದ್ರಿಂದ ರಸ್ತೆ ಮೇಲೆಲ್ಲ ಬಂದಿತ್ತು ನೀರು. ಅದನ್ನು JCB ಮೂಲಕ ಇದು ಚರಂಡಿಗೆ ಇದು ಮಾಡಿಕೊಟ್ಟಿದ್ದೀವಿ. ಆಮೇಲೆ ಎಲ್ಲೆಲ್ಲಿ ನೀರು ಹರಿತಾ ಇಲ್ಲ ಚರಂಡಿಯಲ್ಲಿ ಪೈಪಲ್ಲೆಲ್ಲ ಹಾಕಿದ್ದೀವಿ. ಇನ್ನೊಂದು 2 ದಿನದಲ್ಲಿ ಪೂರ್ಣ ಕೀರೆಹೊಳೆ ಹೂಳೆತ್ತೋ ಕೆಲಸ ಆಗ್ತಾ ಇದೆ ಸರ್.
ನಡೀತಾ ಇದೆ ಈ ಕೆಲಸ? ನಡೀತಾ ಇದೆಯಾ?
ಹಾಂ, ನಡೀತಾ ಇದೆ ಸರ್.
ಅಲ್ಲಿ ಕೆರೆ ಹೊಳೆದು ಸೈಟ್ನಲ್ಲಿ ದಂಡೆ ಹೂಳತ್ತಿ ಅಂದ್ರೆ ನೀವು ಗಿಡಗಳೆಲ್ಲ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ತಂದು ಕೊಟ್ಟಿದ್ದು. ಅವರು ನಿನ್ನೆ CM ಕೈನಲ್ಲಿ ಹೇಳ್ಸ್ಬಿಟ್ಟಿದ್ದಾರೆ, 8.5 ಕೋಟಿ ನೆಟ್ಟಿದ್ದೀವಿ ಅಂತ. ಅದರಲ್ಲಿ ಇದು ಸೇರಿದೆ. ಬಟ್ ಇಲ್ಲಿ JCB ಹತ್ಸ್ಬಿಟ್ಟಿದ್ದೀರ. ಗಿಡ ಏನಾಗಬೇಕು?
ಮತ್ತು ಎಲ್ಲೆಲ್ಲಿ ನಮಗೆ ಪ್ರವಾಹ ಫ್ಲಡ್ ಅಫೆಕ್ಟೆಡ್ ಏರಿಯಾದಲ್ಲೆಲ್ಲ ಮೆಡಿಕಲ್ ಟೀಮ್ಗಳನ್ನು ಮಾಡಿ ಇಟ್ಕೊಂಡಿದ್ದೀವಿ ಸರ್. ಎಲ್ಲರೂ ಎಮರ್ಜೆನ್ಸಿ ಇದ್ದ ಸಂದರ್ಭದಲ್ಲಿ ಮೆಡಿಕಲ್ ಟೀಮಲ್ಲಿ ಡೆಪ್ಯೂಟ್ ಮಾಡಲಿಕ್ಕೆ ವ್ಯವಸ್ಥೆ ಮಾಡ್ತೀವಿ. ಮತ್ತೀಗ ಈ ಥರ ಪ್ರಾಬ್ಲಮ್ ಇದೆ ಸರ್. ಅಂದರೆ ಮಳೆ ಬಂದು ನಿಂತಾಗ ನಮಗೆ ಕಾಯಿಲೆಗಳು ಜಾಸ್ತಿ ಆಗುತ್ತೆ ಸರ್. ಡೆಂಗ್ಯೂ ಇರ್ಬೋದು, ಸೊಳ್ಳೆಯಿಂದ ಉತ್ಪತ್ತಿ ಆಗುತ್ತೆ ಎಲ್ಲ ಕಾಯಿಲೆಗಳು ಇದಾಗುತ್ತೆ ಸರ್.
ಒಳ್ಳೆ ಇದೆ.
ಸೊ ಹಾಗಾಗಿ ಮಳೆ ಬಂದು ನಿಂತ ಮೇಲೆ ಸರ್ ಈ ಥರ ಕಾಯಿಲೆಗಳು ಜಾಸ್ತಿ ಆಗುತ್ತೆ ಸರ್.
ಒಳ್ಳೆ ಮಳೆಯಿಂದ
ಹಾಗಾಗಿ ಲಾರ್ವಾ ಸರ್ವೆ ಅದನ್ನೆಲ್ಲದನ್ನು ಎಲ್ಲ ಏರಿಯಾಗಳಲ್ಲೂ ಮಾಡ್ತಾ ಇದ್ದಾರೆ ಸರ್. ಆಶಾ ವರ್ಕರ್ಸ್ ಇರ್ಬೋದು, ನಮ್ಮ ವರ್ಕರ್ಸ್ ಇರ್ಬೋದು, ಮಾಡ್ತಾ ಇದ್ದಾರೆ ಸರ್. ಸದ್ಯಕ್ಕೆ ಯಾವುದೇ ಪ್ರಕರಣ ವರದಿ ಆಗಿಲ್ಲ ಸರ್. ಇನ್ನು ಕೋವಿಡ್ ಅಷ್ಟೇ ಸರ್, ಸ್ಯಾಂಪಲ್ ಕಳಿಸ್ತಾ ಇದ್ದೀವಿ. ಸದ್ಯಕ್ಕೆ ಯಾವುದು ನಮ್ಮಲ್ಲಿ ಪಾಸಿಟಿವ್ ಬಂದಿಲ್ಲ ಸರ್. ಅಲ್ಲಿ ಯಾವುದೇ ಪ್ರಾಬ್ಲಮ್ ಇಲ್ಲ ಸರ್. ಹಾಸನಕ್ಕೆ ನಾವು ಸ್ಯಾಂಪಲ್ಗಳನ್ನ ಟೆಸ್ಟಿಗೆ ಕಳಿಸ್ತಾ ಇದ್ದೀವಿ ಸರ್. ಹಾಸನ ಮೆಡಿಕಲ್ ಕಾಲೇಜ್ ಯಾವುದೂ ಇಲ್ಲ ಸರ್.
ಕೋವಿಡ್ ಯಾವುದೂ ಇಲ್ಲ. ಇದೇನಂತ ಇದು ಅಲ್ಲಲ್ಲ ಈ ಕೋವಿಡ್.
ಇಲ್ಲ ಸರ್, ತುಂಬ ಲೋ ವಿರುಲೆನ್ಸ್ ಇದೆ ಅಂತ ಹೇಳ್ತಾ ಇದ್ದಾರೆ ಸರ್. ಹಾಗಾಗಿ ಏನು ಅಂತ ಹೆದರ್ಕೊಳ್ಳುವಂಥದ್ದು ಏನಿಲ್ಲ ಸರ್. ಮತ್ತೆ ಪಾಸಿಟಿವ್.
ಸುಮ್ಮನೆ ಈ ಮಾಸ್ಕ್ ವ್ಯಾಪಾರ, ಸ್ಯಾನಿಟೈಸರ್ ವ್ಯಾಪಾರ ಕಮ್ಮಿ ಆಗಿದ ತಕ್ಷಣ ಒಂದು ದಾರಿ ಬಿಡ್ತಾರೆ ಕೋವಿಡ್.
ತಡೆಗೋಡೆ ಎರಡು ಕಡೆ ಸ್ಲೈಡ್ ಆಗಿದೆ ಸರ್. ಒಂದು ಮಗುಲದಲ್ಲಿ ಮತ್ತು ಒಂದು ಇದು ನಮ್ಮ ಸದಸ್ಯರು ರವಿ ಅವರ ಮನೆಯದು ಒಂದು ಸ್ವಲ್ಪ ತಡೆಗೋಡೆ ಇದಾಗಿದೆ ಸರ್. ಮತ್ತು ಕಾಲುವೆಗಳು ಮತ್ತು ತೋಡುಗಳೆಲ್ಲ ಕ್ಲೀನ್ ಆಗ್ತಾ ಇದೆ ಸರ್. ಬೇರೆ ಪ್ರಾಬ್ಲಮ್ ಏನಿಲ್ಲ ಸರ್. ಮತ್ತು ಪೌರಕಾರ್ಮಿಕರು ಏನು ಸ್ಟ್ರೈಕ್ ಇದೆ ಸರ್, ಅವ್ರು ಬೆಳಿಗ್ಗೆ ಎಲ್ಲ ಕೆಲಸ ಮಾಡಿದ್ದಾರೆ ಸರ್. ಆಲ್ಮೋಸ್ಟ್ ಎಲ್ಲ ಕಡೆ ಕಸ ಎತ್ತಿದ್ದಾರೆ ಸರ್. ಮತ್ತು ಲ್ಯಾಂಡ್ ಫಿಲ್ಲಲ್ಲಿ ಸರ್ ಸ್ವಲ್ಪ ನೊಣಗಳು ಜಾಸ್ತಿ ಇದೆ ಅಂತ ಒಂದು ಕಂಪ್ಲೇಂಟ್ ಇತ್ತು ಸರ್. ಇವತ್ತು ಬೆಳಿಗ್ಗೆ ಎಲ್ಲ ಸ್ಪ್ರೇ ಮಾಡಿ ಎಲ್ಲ ಕಡೆ ಕ್ಲಿಯರ್ ಮಾಡಿದ್ದೀವಿ ಸರ್. ಎಲ್ಲ ಮನೆಗಳಿಗೂ ಸಹ ಹತ್ತಿರದ ಮನೆಗಳಿಗೆಲ್ಲ ಸ್ಪ್ರೇ ಮಾಡಿಸಿದ್ದೀವಿ ಸರ್. ಈಗೇನು ಸಮಸ್ಯೆ ಇಲ್ಲ ಸರ್. ಮತ್ತು ಪಂಚಾಯತಿ PDOಗೂ ಸಹ ಅದರದ್ದು ಫೋಟೋಸು ಮತ್ತು ಅಧ್ಯಕ್ಷರಿಗೂ ಕಳಿಸಿದ್ದೀವಿ ಸರ್. ಮತ್ತು ಇದು ನೀರಿಂದ ಸಂಬಂಧಪಟ್ಟಂಗೆ ಸರ್ ಏನು ಸಮಸ್ಯೆ ಇಲ್ಲ ಸರ್. ಒಂದು 4-5 ಡೇಸು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು ಸರ್. ಕರೆಂಟದು ಸ್ವಲ್ಪ ಸಮಸ್ಯೆ ಆಗಿತ್ತು ಸರ್. ಈಗೆಲ್ಲ ಸಾಲ ಆಗಿದೆ ಸರ್. ಮತ್ತು ನಾವು ಜನರೇಟರ್ ಜಾಸ್ತಿ ಯೂಸ್ ಮಾಡಿದ್ದೀವಿ ಸರ್ ಅಲ್ಲಿ. ಈಗ ಸದ್ಯಕ್ಕೆ ಏನು ಪ್ರಾಬ್ಲಮ್ ಇಲ್ಲ ಸರ್.
ನಾನು ನಿಮ್ಮ ಜಗದೀಶ್, Kodagu Dwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.